ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇವತ್ತು ಸ್ಪ್ರಿಂಗ್ ಆನಿಯನ್ ರೊಟ್ಟಿ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಬೆಳೆದಿರೋಂಥ ಎಳೆ ಸ್ಪ್ರಿಂಗ್ ಆನಿಯನ್ನು ನೋಡಿ, ಈರುಳ್ಳಿ ಗಿಡ ನೆಟ್ಟಿ ಸೊ ಅದರಲ್ಲಿ ಬೆಳೆದಿದೆ. ತುಂಬಾ ಚೆನ್ನಾಗಿರುತ್ತದೆ ಮನೇಲಿ ಬೆಳ್ಕೊಂಡ್ರೆ. ಈಗ ಅದನ್ನು ಕಟ್ ಮಾಡ್ಕೊತಾರೆ ಗೌರಿ. ನೋಡಿ, ಈಗ ಗೌರಿ ಕಟ್ ಮಾಡ್ಕೊತಾ ಇದ್ದಾರೆ. ಕಟ್ ಮಾಡ್ಕೊಂಡು ಒಂದು ಬುಟ್ಟಿಗೆ ಇಟ್ಕೊತಿದ್ದೀವಿ. ಮನೆಯಲ್ಲೇ ಬೆಳ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಪಾಟ್ ಭೂಮಿ ಇರೋರು ಭೂಮಿಗೆ ಹಾಕ್ಕೋಬೋದು ಅಥವಾ ಪಾಟಲ್ಲಿ ಕೂಡ ಬೆಳ್ಕೊಬೋದು. ನೋಡಿ ಎಷ್ಟು ಉದ್ದಕ್ಕೆ ಬೆಳೆದಿದೆ ಎಳೆಯದು ಸ್ಪ್ರಿಂಗ್ ಆನಿಯನ್ನು. ಸೊ ಈಗೆಲ್ಲ ಬುಟ್ಟಿಗೆ ಹಾಕ್ಕೊತಿದ್ದೀವಿ. ನೋಡಿ, ಈಗ ಎಲ್ಲನೂ ಒಂದ್ಸಲ ನೋಡ್ಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ಳೋಣ. ಒಣ ಹುಲ್ಲು ಎಲ್ಲ ಇರುತ್ತೆ ಒಣಗೋಗಿರೋದು, ಅದನ್ನೆಲ್ಲ ಮೊದಲು ಕ್ಲೀನ್ ಮಾಡಿ ಹಾಕ್ಕೊಳ್ಳೋಣ. ನೋಡಿ, ಸ್ಪ್ರಿಂಗ್ ಆನಿಯನ್ನ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಕ್ಲೀನಾಗಿ ಇಟ್ಕೊಂಡಿದ್ದೆ, ಧೂಳೆಲ್ಲ ಇರುತ್ತಲ್ಲ. ಈಗ ಇದನ್ನು ಹೆಚ್ಕೊಳ್ಳೋಣ ಮೀಡಿಯಮ್ ಸೈಜ್ಗೆ. ಎಲ್ಲನೂ ಹೆಚ್ಚಿಕ್ಕೊಳ್ಳೋಣ. ನೋಡಿ, ಆಗಲೇ ಸ್ಪ್ರಿಂಗ್ ಆನಿಯನ್ ಪೂರ್ತಿ ಹೆಚ್ಚಿಕ್ಕೊಂಡಿದ್ದೆ. ಈಗ ಏನೇನು ಬೇಕು ಅಂತ ನೋಡೋಣ. ಲೋಕಲ್ ರವೆ, ಮೈದಾ ಹಿಟ್ಟು ಅಥವಾ ಚಿರೋಟಿ ರವೆ ಕೂಡ ಹಾಕೋಬೋದು. ನಾವು ಮೈದಾ ಹಾಕಿದ್ದೀವಿ. ಮೊಸರು, ಕುಕ್ಕಿಂಗ್ ಆಯಿಲ್, ಶುಂಠಿ ತುರ್ಕೊಂಡಿದ್ದೆ, ಕೊಬ್ಬರಿ ತುರ್ಕೊಂಡಿರೋವಂಥದ್ದು, ಹೆಚ್ಕೊಂಡಿರೋಂಥ ಸ ಈರುಳ್ಳಿ ಸಣ್ಣಗೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಈಗ ಒಂದು ಬೌಲ್ಗೆ ಹೆಚ್ಕೊಂಡಿರೋಂಥ ಈರುಳ್ಳಿ ಹಾಕ್ಕೊಳ್ಳೋಣ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ತುರಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹೆಚ್ಕೊಂಡಿರೋಂಥ ಸ್ಪ್ರಿಂಗ್ ಆನಿಯನ್, ಮೊಸರು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಮೊದಲಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಲೋಕಲ್ ರವೆ ಮತ್ತು ಮೈದಾನ ಸೇರಿಸ್ಕೊಳ್ಳೋಣ. ಈಗ ಮೊದಲಿಗೆ ಮೈದಾ ಹಾಕ್ಕೊಳ್ಳೋಣ, ಚಿರೋಟಿ ಲೋಕಲ್ ರವೆ. ಈಗ ಹಾಗೆ ಮಿಕ್ಸ್ ಮಾಡೋಣ ಮೊದಲಿಗೆ, ಯಾಕಂದರೆ ಸ್ಪ್ರಿಂಗ್ ಆನಿಯನಲ್ಲಿ ನೀರಿನ ಅಂಶ ಇರುತ್ತಲ್ಲ, ನೋಡ್ಕೊಂಡು ನೀರು ಹಾಕ್ಕೋಬೇಕು. ಈಗ ನೀರು ಸೇರಿಸ್ಕೊಳ್ಳೋಣ. ಆಗಲೇ ಮೊಸರು ಬಟ್ಲಿಗೆ ನೀರು ಹಾಕ್ಕೊಂಡು ಸೇರಿಸ್ಕೊತಾ ಇದ್ದೀವಿ. ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಇದಕ್ಕೆ ರೆಸ್ಟ್ ಕೊಡೋಣ, ಚೆನ್ನಾಗಿ ಬನಿ ಬರಲಿ. ನೋಡಿ, ಒಂದು ಐದು ನಿಮಿಷ ಆಗಿದೆ, ಚೆನ್ನಾಗಿ ಬನಿ ಬಂದಿದೆ. ಆಮೇಲೆ ತವಾ ಇಟ್ಕೊಂಡಿದ್ದೆ, ಈಗ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಸುತ್ತಲೂ ಎಣ್ಣೆ ಹಾಕ್ಕೋಬೇಕು. ಈಗ ಒಂದು ಉಂಡೆ ತಗೊಳ್ಳೋಣ, ಡೈರೆಕ್ಟಾಗಿ ಹಂಚಿನ ಮೇಲೆ ಹಾಕ್ಕೊಳ್ಳೋಣ.
ನೀರಿಗೆ ಕೈ ಹಚ್ಕೊಂಡು ತಟ್ಕೋಬೇಕು. ಇಲ್ಲಾಂದರೆ ಬಟರ್ ಪೇಪರ್ ಮೇಲೆ ಒತ್ಕೊಂಡು ಹಂಚಿಗೆ ಹಾಕ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಕೂಡ ಹಂಚಿನ ಮೇಲೆ ತಟ್ಕೋಬೋದು. ಈಗ ಸುತ್ತಲೂ ಎಣ್ಣೆ ಹಾಕ್ಕೊಳ್ಳೋಣ. ತುಪ್ಪ ಇರೋರು ತುಪ್ಪ ಕೂಡ ಹಾಕ್ಕೋಬೋದು. ಈಗ ಮಗ್ಚಾಕಣ. ನೋಡಿ, ಚೂರು ಕಿತ್ತೋಗಿಲ್ಲ, ಕ್ಲೀನಾಗಿ ಬಂದಿದೆ. ಸೊ ಎರಡು ಕಡೆನೂ ಚೆನ್ನಾಗಿ ಬಾಯ್ಲಾಗಲಿ. ನೋಡಿ, ಎರಡು ಕಡೆನೂ ಚೆನ್ನಾಗಿ ಬಾಯ್ಲಾಗಿದೆ. ಈಗ ತಟ್ಟೆಗೆ ಹಾಕ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಬಾಯ್ಲಾಗಿದೆ. ಹಾಗೆ ಮತ್ತೊಂದು ತಟ್ಕೊಳ್ಳೋಣ ಮಿಕ್ಕಿದ್ದೆಲ್ಲನೂ. ಸ್ಪ್ರಿಂಗ್ ಆನಿಯನ್ ರೊಟ್ಟಿ ರೆಡಿಯಾಗಿದೆ. ಅದ್ರ ಜೊತೆ ಸವಿಯಲು ಜುನ್ಕ ಕೂಡ ಇದೆ. ಚಟ್ನಿ ಯಾವ್ದಾದ್ರು ಗ್ರೇವಿ ಜೊತೆ ಕೂಡ ಸವಿಬೋದು, ತುಪ್ಪದ ಜೊತೆ ಕೂಡ ಸವಿಬೋದು, ಹಾಗೇನೂ ತಿನ್ಬೋದು. ಎಲ್ಲ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರ್ತದೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ, ಮಕ್ಕಳ ಲಂಚ್ ಬಾಕ್ಸ್ಗೆ ಚೆನ್ನಾಗಿರ್ತದೆ. ರಾತ್ರಿ ಡಿನ್ನರ್ಗೂ ಕೂಡ ಮಾಡ್ಕೋಬೋದು. ಈಗ ಗೌರಿ ಟೇಸ್ಟ್ ಮಾಡಿ ನೋಡಿ ಹೇಳ್ತಾಳೆ ಹೇಗಿದೆ ಅಂತ. ನೋಡಿ, ಗೌರಿ ಇವಾಗ ಟೇಸ್ಟ್ ಮಾಡಿ ಹೇಳ್ತಾವ್ರೆ, ಸೈಕಲ್ ಸೀಟ್ ಮೇಲೆ ಇಕ್ಕೊಂಡು. ಹೇಗಿದೆ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಅಂತೆ. ನೀವು ಕೂಡ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಈ ರೀತಿ ಪದೇ ಪದೇ ಮಾಡಬೇಕು ಅನಿಸುತ್ತದೆ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. Thank you for watching.